ಮನುಷ್ಯ ಸತ್ರು ಬೇಕು ನಮ್ಮ ಬಸವಣ್ಣ, ಅವನು ಸಾಕಕ್ಕೂ ಬಸವಣ್ಣ ಬೇಕು, ಈ ತಾಯಿ ಬೇಕು. ಅವನು ಸತ್ರೆ ಅವನು ಇದು ಪಿಂಡ ಮುಟ್ಟೋದಕ್ಕೂ ನಮ್ಮ ಬಸವಣ್ಣ ಬೇಕಲ್ಲ ಸಾ. ಹದ್ದುಕಾಗೆ ಇರಲ್ಲ ಈಗೆಲ್ಲ, ಹದ್ದುಕಾಗೆ ಗುಂಚಲಕ್ಕಿ ಇದೆಲ್ಲ ಈ ಮೊಬೈಲ್ ಯಾವುದೋ ಬಂದು ವಿಚಿತ್ರ ಕಾಲ ಬಂದು ಎಲ್ಲ ಕಡಿಮೆ ಆದ ಪಕ್ಷಿಗಳು ಯಾವುದೂ ಇಲ್ಲ. ಹೇ ಅಲ್ಲಿ ಹಿಡ್ಕೊಂಬರ್ಲೆ, ಅಲ್ಲಿ ಬಸವಣ್ಣ ಹಿಡ್ಕೊಂಬಂದು ಮುಟ್ಟಿಸ್ಲೆ ಪಿಂಡನ. ಅವ್ನ ಪಿಂಡ ಯಾರೂ ಮುಟ್ಟಿರೋದಿಲ್ಲ, ಇಲ್ಲ ನಾಯಿ ನರಿ ಬಂದು ಮುಟ್ಬಿಡ್ತವೆ. ಯಾವುದು ಬೇಡ, ಈ ಬಸವಣ್ಣ ಹಿಡ್ಕೊಂಬಂದು ಮುಟ್ಟಿಸ್ರಿ ಯಾಕನ್ಬೇಕು? ಅವಾಗ ಮಾತ್ರ ನಮ್ಮ ಬಸವಣ್ಣ ಬೇಕು. ಈಗ ಅವ್ನು ವಯಸ್ಸಾದ ಕಾಲದಲ್ಲಿ ಅವ್ನು ಬೇಡವಾ? ಅಲ್ಲ, ಇದು ಸರಿನಾ ಇದು? ಈಗ ಬಸವಣ್ಣ, ಈಗ ನನಗೊಂದು ಕಷ್ಟ ಕಾಲ ಬಂತು, ಏನೋ ಒಂದು ಬಂತು, ಒಂದು ಓರ್ಗರ ಇರುತ್ತೆ, ನಿನ್ನ ನಂತರ ಬಂದ್ರಿ ರೈತರು, ಅಣ್ಣ ನನಗೊಂದು ಕರ ಬೇಕಣ್ಣ ನಿಮ್ಮದು, ಉಳುಮೆ ಮಾಡೋಕ್ಕೆ ಕರಿಲ್ಲ, ಕೊಡಿ. ಹತ್ತು ಸಾವಿರಕ್ಕೆ ಹೋಗೋದನ್ನ ಐದು ಸಾವಿರಕ್ಕೆ ನಿನ್ನ ಕಷ್ಟ ಉಳ್ಕೊಂತಲ್ಲ, ರೈತರು ಕೊಡಿ. ಅವ್ನ ಜೀವನನೂ ಒಬ್ಬ ಬದುಕ್ತಲ್ಲ, ಅವ್ನ ಹೆಂಡ್ರ ಮಕ್ಳಿಗೆ ಅನ್ನ ಆಹಾರ ದುಡ್ಡು ಕೊಟ್ಟನಲ್ಲ ನಮ್ಮ ಬಸವಣ್ಣ. ಆ ಟೈಮಲ್ಲಿ ಆ ಟೈಮಲ್ಲಿ ಯಾರೋ ನಿಮ್ಮಂತರ್ದಕ್ಕೆ ಹೋದ್ರೆ ಏನಂತಾರೆ, ಅಣ್ಣ ನನ್ನ ಹತ್ರ ದುಡ್ಡಿಲ್ಲ ಅಣ್ಣ, ಈಗ ನಾಳೆ ಕೇಳಬೇಕಿತ್ತು, ನೀನು ಆಗಲೇ ಕೇಳಬೇಕಿತ್ತು, ನಾನು ಈಗಿತ್ತು ಯಾರ ಕೊಟ್ಬಿಟ್ಟೆ ದುಡ್ಡ. ಯಾವ್ರದ್ರ ಜೋಬ ದುಡ್ಡಿರುತ್ತೆ, ಕೊಡೋಕ್ಕೆ ಮನಸ್ಸು ಬರಲ್ಲ. ಹಾಗಾಗಿ ಏನು ಏನಾರ ಒಂದು ಕೊಡ್ತೀನಿ ಅಂದರೆ, ಅಣ್ಣ ಎಲ್ಲರಾಗಲಿ ತಡಿ, ನಾನು ಹೇಳ್ತಿ ಕಿವಿಗಳು ವಾಲಾಗಲಿ ಬಿಚ್ಚುವನು ವಾಡ ಇಟ್ಬಿಟ್ಟು ತಂದು ಕೊಡ್ತೀನಿ, ಇದನ್ನು ಕೇಳ್ತಾರಲ್ವ ಸರ್ ಅದನ್ನು. ಈಗ ಅವ್ನ ಜೀವನನ ಉಳ್ಕೊಂತಲ್ಲ ಸರ್, ಅವ್ನ ಹೆಂಡತಿ ಮಕ್ಕಳು ಚೆನ್ನಾಗಿದ್ರು. ಈಗ ಇದನ್ನ ಬೆಳೆ ಮಾಡಿದ್ವಿ, ಇದೆಲ್ಲ ಮಿಷಿನಲ್ಲಿ ಈಗ ಎಲ್ಲ ಮಿಷಿನ್ ಎಲ್ಲ ಬಂದಿದ್ದಾವೆ, ಸರಿ ಮಿಷಿನ್ ಮಾಡ್ಯಾರ ಅಂದ್ಕೊಳ್ಳಿ. ಇದನ್ನ ಅರ್ಥ ಮಾಡೋದಕ್ಕೆ ಯಾರು ಬೇಕು? ಇದನ್ನ ಕಳೆ ತೆಗಿಯೋದಕ್ಕೆ ಯಾರು ಬೇಕು? ನಮ್ಮ ಬಸವಣ್ಣನೇ ಬೇಕು. ಈಗ ಇದು ಒಂದು ತರಕಾರಿ ಬೆಳೆ ಮಾಡಿದ್ರೆ, ಈಗ ಒಂದು ಆಲೂಗಡ್ಡೆ ಅಂತ ಹಾಕಿದ್ದಾರೆ, ಎಲ್ಲ ಮಿಷಿನೆಲ್ಲ ಕಟ್ ಮಾಡಿಸಿ ಮಿಷಿನಲ್ಲಿ ಹಾಕಿದ್ದಾರೆ. ಅದನ್ನು ಮೇಕ್ ಭೂಮಿಯಿಂದ ಮೇಕ್ ತೆಗಿಯಕ್ಕೆ ನಮ್ಮ ಬಸವಣ್ಣನೇ ಬೇಕಲ್ಲ, ಬೆಸಳೆ ತೆಗಿಯಕ್ಕೆ ಮೇಕೆ. ಈಗ ಮಣ್ಣೊಳಗಡೆ ಇರೋ ಅಂಥ ವಸ್ತುನ ಮೇಕ್ ತೆಗಿಯೋಕೆ ಮತ್ತೆ ಹೆಂಗಾಗುತ್ತೆ? ಇವ್ರೇನು ಪಿಕಾಶಿ ಹಾಕಿ ಬಗದು ತೆಗೆದು ಬಿಡ್ತಾರ ಮನುಷ್ಯರು? ಅದಕ್ಕೆ ನಮ್ಮ ಬಸವಣ್ಣ ಬೇಡವಾ? ಪ್ರತಿಯೊಂದಕ್ಕೂ ಬೇಕು ಸಹ. ಒಂದು ಪ್ರತಿಯೊಂದು ಅದು ಅರ್ಥ ಮಾಡ್ಕೊಳ ಅಂತವ್ರಿಗೆ, ನಮ್ಮ ರೈತರುಗಳಿಗೆ ಖಂಡಿತ ಸಿಂಧಿ ಹಸನಲ್ಲ, ಸಿಂಧಿ ಹಸ ಕಟ್ಟಿದವರು ಯಾವುದೇ ಕಾರಣಕ್ಕೂ ಅದನ್ನು ಮುಂದೆ ಬರೋಕ್ಕೆ ಚಾನ್ಸಸ್ಸೇ ಇಲ್ಲ ಸರ್. ಅದರಲ್ಲಿ ನಾನು ಹೇಳೋ ಒಂದು ಉದಾಹರಣೆಯಲ್ಲಿ, ಆ ಸಿಂಧಿ ಹಸಿಗೆ ಒಂದು ಎರಡು ಹಸು ಕಟ್ತಾನೆ, ಎರಡು ಹಸುನಲ್ಲಿ ದಿವಸ ಹತ್ತು ಲೀಟ್ರ್ ಹಾಲು ಕರಿತಾನೆ ಒಂದು ಟೈಮ್ಗೆ ಅಲ್ವಾ ಸರ್? ಇಪ್ಪತ್ತು ಲೀಟ್ರ್ ಆಯಿತು. ಇಪ್ಪತ್ತು ಲೀಟ್ರ್ ಹಾಲಿಗೆ ಇನ್ನು ನಾನ್ನೂರು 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 ರೂಪಾಯಿ ದುಡ್ಡಾಯಿತು, ಎಂಟುನೂರು ರೂಪಾಯಿ ಅದೇ ಆಯಿತು. ಅವನು ಹಸುಗೆ ಹಾಕೋದಷ್ಟು ಬಂಡವಾಳ, ಬೆಳಗ್ಗೆ ನಾಲ್ಕು ಕೆ ಜಿ ಫೀಲ್ಡು, ಸಂಜೆ ನಾಲ್ಕು ಹತ್ತು ಕೆ ಜಿ ಫೀಲ್ಡ್ ಹಾಕ್ತಾನೆ. ಹತ್ತು ಕೆ ಜಿಗೆ ಐವತ್ತು ರೂಪಾಯಿ ನನಗೆ ನ ಎಷ್ಟಾಯಿತು, ನಲ್ವತ್ತು ರೂಪಾಯಿ ನಂಗೆ ನಾನ್ನೂರು ರೂಪಾಯಿ ಹೋಯ್ತು, ಹಾಳಾಗೋಯ್ತು ನಾನ್ನೂರು ರೂಪಾಯಿ ಅಲ್ಲೇ ತಿಂದಾಕ್ತು. ಆಮೇಲೆ ಅದಕ್ಕೆ ಕೂಲಿ ಅಂತ ಬರುತ್ತೆ, ಒಬ್ಬ ಮನುಷ್ಯನ ಬೇಕು ಕಾಯೋದಕ್ಕೆ, ಒಬ್ಬ ಮನುಷ್ಯನಿಗೆ ಐನೂರಿಂದ ಆರುನೂರು ರೂಪಾಯಿ ಕೂಲಿ, ಅದರಲ್ಲೂ ಲಾಸ್ ಆಯಿತು ಮತ್ತೆ. ಅವ್ನು ನಾನ್ನೂರು ರೂಪಾಯಿ ಕೂಲಿ ಬಿಟ್ಟು ಆ ಹಸುಗಳು ಮೇಯಿಸ್ಬೇಕು ತಗೊಂಡೋಗಿ. ಆಮೇಲೆ ಅದು ಮೇಯ್ಸೋದು ಹೋಗ್ಲಿ, ಅದು ಸಪ್ಪೆ ಬೆಳಿಬೇಕು ಅವನು, ಬೋರ್ ಖರ್ಚು ಮಾಡಿ ಬೋ ಬೋರ್ ಕೊರೆಸಿ ಅದನ್ನೆಲ್ಲ ಪೈಪ್ ಉಣ್ಸ್ಕೊಂಡು ಅದೆಲ್ಲ ರೆಡಿ ಮಾಡ್ಕೊಂಡು ನೀರು ಹಾಯಿಸ್ಕೊಂಡು ಸಪ್ಪೆ ಬೆಳೆದಿರ್ಬೇಕು ಅದಕ್ಕೆ ಆಲ್ರೆಡಿ. ಏನು ಉಳಿತು ಸರ್ ಅದರಲ್ಲಿ? ಅದೇ ಏನೋ ಸಗಣಿ ಉಳೀತು ನೋಡ್ರಿ ಹಿಂದ್ಗಡೆ ತಿನ್ನೋದಕ್ಕೆ ಸಿಂಧೆ ಸಿನಲ್ಲಿ, ಅದು ಬಿಟ್ಟರೆ ಬೇರೆ ಏನು ಉಳೀತು ಸರ್ ಅದರಲ್ಲಿ? ಅದೇ ಸರ್ ನನಗೆ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಆಫೀಸಲ್ಲಿ ತಿಂಗಳ ದುಡ್ಡು ಬರುತ್ತೆ, ರೈತನಿಗೆ ಯಾಕೆ ದುಡ್ಡು ಬರುತ್ತೆ? ಅವನೆಲ್ಲೋ ಆರು ತಿಂಗ್ಳಿಗೆ ಬರುತ್ತೆ. ಆರು ತಿಂಗ್ ವರ್ಷಕ್ಕೆ ಎರಡು ಸಲ ದುಡ್ಡು ನೋಡ್ತಾನೆ ರೈತರು. ಆರು ತಿಂಗಳಲ್ಲಿ ನೋಡೋನಿಗೆ ದಿವಸ ದುಡ್ಡು ನೋಡೋನಿಗೆ ವ್ಯತ್ಯಾಸ ಇದೆ. ಆರು ತಿಂಗಳಿಗೆ ನಮ್ಮ ರೈತರ ದುಡ್ಡು ಇವತ್ತು ಬೆಳೆ ಹಾಕಿದ್ರೆ ನಾವು ಇವತ್ತು ಆರು ತಿಂಗಳು ಬೇಕು ನಾವು ದುಡ್ಡು ನೋಡೋದಕ್ಕೆ. ಅದೇ ಆಫೀಸಲ್ಲಿ ಏನು ಮಾಡ್ತಾನೆ, ತಿಂಗಳ ಮೂವತ್ತು ದಿವಸಕ್ಕೆ ಆಗದನ್ನ ಡೇಟ್ ನೋಡ್ತಿರ್ತಾನೆ ಕ್ಯಾಲೆಂಡರ್ನ, ಪಟ್ಟಕ್ಕಂತ ಹೋಗಿ ತಗೊಂಬರ್ತಾನೆ ಬ್ಯಾಂಕಿಗೆ ಹೋಗ್ಬಿಟ್ಟು. ಅಷ್ಟೇ ಇಲ್ಲಿ ಅಷ್ಟೇ ಸಾಲ ಮಾಡ್ಕೊಂಡಿರ್ತಾನೆ. ಮೂವತ್ತು ಸಾವಿರ ಅವ್ನ ಹೆಂಡತಿ ಮಕ್ಕಳಿಗೆ ಸಾಲ ಆಗಿರುತ್ತೆ, ಮನೆ ಬಾಡಿಗೆ ಕಟ್ಟಬೇಕು ಐದು ಸಾವಿರ, ಆಮೇಲೆ ನೀರಿನ ಬಿಲ್ ಕಟ್ಟಬೇಕು, ಹಾಲಿನ ಬಿಲ್ ಕಟ್ಟಬೇಕು, ಪೇಪರ್ ಬಿಲ್ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಅದು ಹೋಯ್ತಲ್ಲೇ ಕೊಚ್ಕೊಂಡತ್ತಾಗಿ. ನಮ್ಮ ರೈತ ಐವತ್ತು ಸಾವಿರ ದುಡಿದ್ರು ಐವತ್ತು ಸಾವಿರನೂ ಇರುತ್ತೆ ಮನೇಲಿ, ರೈತನ ಮನೇಲಿ. ಖರ್ಚು ಬರಲ್ಲ ನೋಡಿ ಸರ್. ಅವನಿಗೇನು ವರ್ಷಕ್ಕೆ ಎರಡು ಮೂರು ಹಬ್ಬ ಮಾಡ್ತಾನೆ. ಅವಾಗ ಏನ್ ಮಾಡ್ತಾನೆ, ಬಿಂದಾಸ ಮಾಡ್ತಾನೆ ಸರ್. ಈಗ ಈಗ ಮಾಡದ ಅಮಾಸೆ ಅಂತ ಬರುತ್ತೆ, ಬನ್ನಿ ಸರ್ ನಮ್ಮ ಹಳ್ಳಿನಲ್ಲಿ ಸುಮಾರು ಕಡೆ, ನಮ್ಮ ದೇಶದಲ್ಲಿ ಸುಮಾರು ಕಡೆ ಮಾಡುತ್ತೆ. ಒಂದು ಮನೆಗೆ ಇಪ್ಪತ್ತು ಕನಿಷ್ಠ ಒಬ್ಬ ಕೇವಲ ಬಡವ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತಾನೆ. ಅದೇ ಅಬಿಸಲ್ಲಿ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತಾನೆ. ನಾನು ಕರ್ಕೊಂಬಂದು ನಿಲ್ಸಿ ಸರ್ ನಮ್ಮ ಮುಂದೆ.
ಅವ್ರಿಗೆ ರಜಾ ಇರಲ್ಲ ಆಫೀಸವ್ರಿಗೆ.
ಅದು ನಮಗೆ ಗೊತ್ತಿಲ್ಲ, ನಿಮ್ಮ ರಜೆ ಇರುತ್ತೋ ಇಲ್ಲ ದುಡ್ಡಿರುತ್ತೋ ನಿಮ್ಮ ಹತ್ರ, ಅದು ನಮಗೆ ಗೊತ್ತಿಲ್ಲ. ಆದರೆ ಇಪ್ಪತ್ತೈದು ಸಾವಿರ ನೀವು ಖರ್ಚು ಮಾಡ್ತೀರಾ ಒಂದು ಹಬ್ಬಕ್ಕೆ, ಮಾಡೋದಿಲ್ಲ. ನೀವು ನಾಲ್ಕು ಜನಕ್ಕೆ ಊಟ ಹಾಕೋಕ್ಕಾಗೋದಿಲ್ಲ ಕರೆಕ್ಟ್ ಟೈಮಲ್ಲಿ. ನಾನು ರೈತ ಮನಸ್ಸು ಮಾಡಿದ್ರೆ ನೂರು ಜನಕ್ಕೆ ಊಟ ಹಾಕ್ತೀನಿ. ಒಂದು ಹಬ್ಬ ಮಾಡಿದ್ರೆ ನಮ್ಮ ಮನೇಲಿ ನೂರು ನೂರ ಹೆಚ್ಚು ಜನ ಊಟ ಮಾಡುತ್ತೆ ಸರ್. ಒಂದು ನಮ್ಮ ಹಳ್ಳಿ ರೈತರ ಮನೇಲಿ, ನಮ್ಮ ರೈತ ಬಾಂಧವ್ರ ಮನೇಲಿ ನೂರ ಹೆಚ್ಚು ಜನ ಊಟ ಮಾಡುತ್ತೆ. ಅವ್ರು ಐದು ಜನ ಕರ್ಕೊಂಡು ಊಟ ಮಟನ್ ಊಟ ಹಾಕ್ಸೋಕ್ಕಾಗಲ್ಲ ಗೊತ್ತಾ ಸರ್. ಆ ಥರ ಇರುತ್ತೆ ಅವ್ರ ಕ್ಯಾಲ್ಕುಲೇಷನ್ ಎಲ್ಲ.
ರೈತರ ಮಕ್ಕಳೇ ಬೆಂಗಳೂರಿಗೆ ಹತ್ತಾ ಇದ್ದಾರೆ, ಅದಕ್ಕೇನಂತೀರ ನೀವು?
ಅವರೆಲ್ಲ ಈಗ ಅದೇ ಈಗ ಏನಪ್ಪಾ ಅಂದ್ರೆ ಪಕ್ಕದಲ್ಲಿ ಈಗ ಸಿಂಧು ಹಸಿಗೆ ಹೇಳಿದ್ರಲ್ಲ, ನಾಟಿ ಹಸಿಗೆ ಹೋಲಿಸಿ ಆಗಾಯ್ತು ಸರ್.
ಹಾ ಹಾ ಆ ತರ ಇನ್ನೊಂದು
ಈಗೆಲ್ಲ ಕೊರೋನಾ ಬಂತು, ಬೇಕಷ್ಟು ಕಾಡು ಗುಡ್ಡ ಇತ್ತು, ಎಲ್ಲೆಲ್ಲೂ ಬಿಟ್ಟಿಲ್ಲ. ಜೆ ಸಿ ಬಿ ತಗೊಂಡೋಗೋದು, ಬಂಡೆ ಕೀಳೋದು, ಅಲ್ಲಿ ಜೋಳ ಹಾಕೋದು, ಭತ್ತ ಹಾಕೋದು, ರಾಗಿ ಹಾಕೋದು, ಕಡಲೆ ಹಾಕೋದು, ಚಟ್ನಿ ಹಾಕೋದು, ಹೆಸರು ಗಿಡ ಹಾಕೋದು. ಈಗ ಬಂದಿದ್ದಾರೆ. ಆಗೆಲ್ಲ ಏನಾಯ್ತು ಗೊತ್ತಾ, ಸ್ಯಾಟು ಬೂಟ್ ಹಾಕೊಂಡು, ಅದು ಪ್ಯಾಂಟು ಬೂಟ್ ಹಾಕೊಂಡು ಬಂದ್ರು ಸಹ ಆಗಲ್ಲ. ಅಲ್ಲಿ ಬಂದ ಅಂದ್ರೆ ನಾನು ಯಾರೋ ಅಭಿಷೇಲ್ ಅಂದ್ಬಿಟ್ರೆ, ನಾವು ಹಿಂಗೆ ಅರ್ಕಲ್ ಬಟ್ಟೆ ಹಾಕೊಂಡು ದನಪನ ಮೇಯಿಸ್ತಿದ್ವಾ, ಅಬ್ಬಬ್ಬ ಇವನು ಯಾವ ತಾಯಿ ಮಗ ಅಂದುವೆ ನಾನು. ಯಾವ ತಾಯಿ ಮಗ ಅಂದೆ. ಆ ತಾಯಿ ಮಗ ಹೋಗಿ ನಾಯಿ ಮಗ ಆಗಿ ಬಂದ ಮಂತೆ. ಈಗ ಆಗತ್ತೆ ಸರ್, ಅದು ನಾಯಿ ಭಾಳ ಆಗಿ ಬರ್ಬೇಕಾಗತ್ತೆ ಬೆಂಗಳೂರು ಮತ್ತು ಇನ್ನೊಂದು ಇನ್ನೊಂದು ಕಡೆ ಹೋದ್ರೆ. ಅದೇ ನಮ್ಮ ತಂದೆ ತಾಯಿ ನಮ್ಮ ಇರುಗುರಿಯರು ಮಾಡಿರೋಂಥದ್ದು ಹತ್ತು ಕುಂಟೆನೋ ಇಪ್ಪತ್ತು ಕುಂಟೆನೋ ಒಂದು ಎಕರೆನೋ ಜಮೀನಿದೆ, ಅದರಲ್ಲಿ ಫಲವತ್ತತೆ ಮಾಡ್ಕೊಂಡು ಅದನ್ನೇ ಬೆಳ್ಕೊಂಡು ಹೋದ್ರೆ ನಮ್ಮ ಹೆಂಡತಿ ಮಕ್ಕಳು ಆರಂಭ ಗಿಟ್ರು ಆರು ತಿಂಗಳು ಅಂಬ್ಲಿ ಕುಡ್ಕೊಂಡು ನಿಮ್ಮದಾಗಿರ್ತಾರಲ್ಲ ಸಾ, ಯಾಕಿರಬಾರ್ದು? ನಾನು ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಲ್ಲ ಇಂಥವ್ರಿಗೆ, ಯಾಕೆ ಮಾಡಬಾರ್ದು ಅವರು? ಇಲ್ಲಿ ಅಲ್ಲಿ ಹೋಗಿ ಮೂರು ಕಾಸಿಗೆ ಆರು ಕೆಲಸ ಮಾಡ್ತೀರಾ, ನಮ್ಮ ಹತ್ರವ ಆರು ಕಾಸಿಗೆ ಮೂರು ಕೆಲಸ ಮಾಡಿ ಆರು ಕಾಸು ಬರುತ್ತಲ್ಲ.
ನಿಜವಾಗ್ಲೂ ಅವ್ರಿಗೆ ಅಲ್ಲಿ ದುಡಿಮೆ ಸಿಗ್ತಾ ಇದೆ, ಲಕ್ಷ ದುಡಿಯೋರಿಗೆ ಹೇಳ್ತಾ ಇಲ್ಲ ನೀವು. ಈಗ ಆರು ಮೂರಕ್ಕೆ ಶೋಕಿಗೋಸ್ಕರ ಹೋಗಿರ್ತಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀರಾ.
ಶೋಕಿ ಹುಡುಗರು ಈಗ ಏನಿದೆ ಈ ಹುಡುಗರಿಗೆ ಬೇಡ್ರಪ್ಪ ಅಂತ ಕೆಲಸ ಮಾಡಬೇಡಿ. ತಂದೆ ತಾಯಿ ಮನಸ್ಸಿಗೂ ನೋವಾಗುತ್ತೆ. ಈಗ ನಮ್ಮ ಮಗ ಅಲ್ಲಿದ್ದಾನೆ, ನನಗೇನೋ ಒಂದು ಸ್ವಲ್ಪ ಕಳಿಸ್ತಾನೆ, ಅದು ಇಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ ಸಹ, ಏನಾಗುತ್ತೆ ಅಂತ ಅಂದ್ರೆ ನಮ್ಮ ಅಜ್ಜ ಮುತ್ರ ಮಾಡ್ರಂತ ಆಸ್ತಿ ಸಾಯ್ರಿ, ಯಾರ್ದೋ ಮನೆಗೆ ಹೋಗಿ ಯಾರ್ದೋ ಆಸ್ತಿನಲ್ಲಿ ವಾಸ ಮಾಡ್ಕೊಂಡು ಎಲ್ಲೋ ಮಲಿಕೊಂಡು ಎಲ್ಲೋ ಕೆಲಸ ಮಾಡಿ ಯಾರ್ದೋ ಮನೆ ಮುಂದರ್ಸಿ, ಯಾರೋ ಸಾಹುಕಾರನ ಯಾರೋ ಕಂಪ್ನಿಯವ್ರನ್ನ ಅವ್ರನ್ನ ಇವ್ರನ್ನ ಯಾರನ್ನ ಮುಂದರ್ಸಿ ಅವ್ರ ಮನೆ ಯಾಕೆ ಮುಂದೆ ಮಾಡಿ ಬರ್ತೀರಾ? ನಮ್ಮ ತಂದೆ ತಾಯಿ ಮಾಡಿರೋಂಥದ್ದು ವಸ್ತಿದೆ, ಯಾವುದೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಅದರಲ್ಲೇ ದುಡ್ಕೊಳ್ಳಿ, ಅದರಲ್ಲೇ ಮಾಡಿ ಅದಕ್ಕೊಂದು ಸ್ವಲ್ಪ ಜೋಳ ಹಾಕಿ ರಾಗಿ ಹಾಕಿ ಒಂದು ಸ್ವಲ್ಪ ಹೆಸರುಕಾಳು ಬೆಳೆ ಏನಾದರೂ ಮಾಡ್ಕೊಳ್ಳಿ, ಒಂದೆರಡು ಜೊತೆ ದನ ಸಾಕೊಳ್ಳಿ, ಒಳ್ಳೆ ಹಾಲು ಸಿಗುತ್ತೆ. ಈಗ ಯಾವುದು ಕೊಳ್ಳ ಅಂತ ಬದುಕಿಲ್ವ, ನೀವು ಅಲ್ಲಿಗೆ ಹೋದ್ರೆ ಎಲ್ಲ ಕೊಂಡು ತಿನ್ಬೇಕಲ್ಲ, ನೀವು ಈ ಕಡೆ ಚಡ್ಡಿನೂ ಕೊಂಡ್ಕೊಂಡು ಇಟ್ಕೊ ಇಕ್ಕೋಬೇಕು ನೀವು ಅಲ್ಲಿ, ಹೌದಾ ಸಾ?
ಆದ್ರೆ ಅವ್ರು ಹೇಳೋದೇನಂದ್ರೆ ಏನ್ ಬೆಳೆ ಬೆಳೆದ್ರು ದುಡ್ಡು ಸಿಗಲ್ಲ, ಇನ್ನು ನಮ್ಮ ಕೈಯಿಂದ ಹೋಗ್ತಾ ಇರುತ್ತೆ ಅಂತ ಹೇಳ್ತಾರೆ.
ಖಂಡಿತ ನಮ್ಮ ಭೂಮಿ ತಾಯಿ ನಿಮ್ದೆಂತ ಪುಣ್ಯಾತ್ಮರಿಗೆ ಯಾವತ್ತೂ ಕೈ ಬಿಡೋದಿಲ್ಲ ಅವಳು. ನಮ್ಮ ಭೂಮಿ ತಾಯಿ ಇದ್ದಾಳಲ್ಲ, ಭೂಮಿ ತಾಯಿ ಬಸವಣ್ಣ ನೆಮ್ಮದಿಯವ್ರು ಯಾವತ್ತೂ ಬಡವರು ಅಂತ ಹೇಳಿಲ್ಲ ಇದುವರೆಗೂ, ಯಾರು ಬಡವರು ಆಗಿಲ್ಲ ಸರ್. ಅದು ಬಡವರು ಅಂತ ನಮ್ಮ ಕಿವಿಗೆ ಯಾರು ಹೇಳಿಲ್ಲ ಆ ಥರಕ್ಕೆ. ಆಮೇಲೆ ಅದು ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ಅದೇ ಆ ಕೆಲಸ ಮಾಡ್ತಾರಲ್ಲ, ಮೂರು ಕಾಸು ಆರು ಕೆಲಸ ಮಾಡ್ತಾರಲ್ಲ, ಇಲ್ಲಿ ಆರು ಕಾಸು ಬರುತ್ತೆ, ಮೂರು ಕೆಲಸ ಮಾಡಲ್ಲ. ಹಾಗಾಗಿ ದರಿದ್ರ ಬಂದಿರುತ್ತೆ ಅವ್ರಿಗೆ. ಹಾಗಾಗಿ ಹಂಗನ್ಕೋತಾರೆ ಅಂಥವ್ರು. ಅಂಥವ್ರು ಮಾತ್ರ ಹೇಳೋದು ಆ ಮಾತನ್ನ. ಬೇರೆ ಯಾರು ನಿಪ್ಪಂದ್ರೆ ಯಾರು ಆ ಮಾತು ಮಾತಾಡೋದಿಲ್ಲ. ನಮ್ಮ ರೈತರ ಬಗ್ಗೆದಲ್ಲಿ, ನಮ್ಮ ರೈತರು ನಮ್ಮ ಭೂಮಿ ತಾಯಿ ಬಗ್ಗೆದಲ್ಲಿ ಯಾರು ಆ ಮಾತಾಡೋದಿಲ್ಲ. ಮಾಡ್ನಾರ್ದಂಥ ಮೈಗಳರು ಈ ಕೆಲಸ ಮಾ ಹೇಳ್ಬೇಕವಿನ, ಅದು ಬಿಟ್ಟರೆ ಬೇರೆ ಯಾರು ಹೇಳೋಕೆ ಚಾನ್ಸೇ ಇಲ್ಲ ಇದ್ರ ಬಗ್ಗೆದಲ್ಲಿ, ನಮ್ಮ ಭೂಮಿ ತಾಯಿ ಬಗ್ಗೆದಲ್ಲಿ ಆಗೊಂಥರ ಇರುತ್ತೆ. ಈಗ ನಾವೇನು ಈಗ ನಾವು ಹೇಳಿದ್ನಲ್ಲ, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೀವಿ, ಸಗಣಿ ಬಾಚ್ತೀನಿ, ಎಲ್ಲ ರೆಡಿ ಮಾಡಿಬಿಟ್ಟು ಹೋಗ್ತೀನಿ. ಹೊಲ ಕಡೆ ಎಲ್ಲ ತೋಟದ ಹತ್ರ ಎಲ್ಲ ಅಲ್ಲೆಲ್ಲ ಸ್ವಲ್ಪ ಕರೆಂಟ್ ಇದ್ರೆ ನೀರು ಹಾಯಿಸ್ತೀವಿ, ಪೈಪ್ ಎಳ್ದು ಹಾಕ್ತೀವಿ. ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗಿಡ ಗೆಂಡೆ ಎಲ್ಲ ಕೊಚ್ಚಿ ಕಡ್ದು ಎಲ್ಲ ಬಿಸಾಕಿ ಹತ್ತು ಗಂಟೆ ಹತ್ತುವರೆ ಹನ್ನೊಂದು ಗಂಟೆ ಕೆಲಸ ಮಾಡ್ತೀನಿ. ಅಲ್ಲಿಂದ ಬಂದು ಕಾಡಿಗೆ ಬರ್ತೀನಿ ಸಾ. ಮತ್ತೆ ಈಗ ಹೋದರೆ ಈಗ ಸ್ವಲ್ಪ ಟೀ ಕುಡಿದು ಮತ್ತೆ ಜ ತೋಟದ ಹತ್ರ ಹೋಗ್ತೀನಿ. ಕತ್ತಲೆ ಆಗೋರ್ಗು ಸುತ್ತ ತೋಟ ಸುತ್ತ ಎಂಥ ಗಿಡ ಗೆಂಡೆ ಮತ್ತೆ ಇನ್ನೊಂದು ಇನ್ನೊಂದು ಎಂತಾದ್ರೂ ಇದ್ದರೆ ಬಾಚಿ ಹಾಕ್ತೀವಿ, ಮಾಡ್ತೀವಿ, ಕೆಲಸ ಮಾಡ್ತೀವಿ. ಮತ್ತೆ ಅಲ್ಲಿ ಸ್ವಲ್ಪ ಊಟ ಮಾಡಿ ಮತ್ತೆ ತೋಟದ ಹತ್ರ ಹೋಗಿ ಮಲಗ್ತೀವಿ. ತಪ್ಪೇನಿದೆ ಸರ್? ಅಲ್ಲಿ ಮಾಡೋ ಕೆಲಸ ಇಲ್ಲಿ ಮಾಡಿ, ಅಲ್ಲಿ ಐನೂರು ಕೊಟ್ಟು ಹತ್ತು ಕೆಲಸ ಮಾಡಿಸ್ತಾನೆ, ಇಲ್ಲಿ ಒಂದು ಸಾವಿರ ಕೊಡ್ತೀವಿ, ಐದು ಕೆಲಸ ಮಾಡಿದ್ರೆ ಮಾಡಲ್ವಲ್ಲ, ಏನು ಮಾಡ್ತೀರಾ? ಮತ್ತೆ ತಂದೆ ತಾಯಿ ಮಾಡ್ದಂಥವ್ರು ಏನಾಗಬೇಕು, ಭೂಮಿ ಮಾಡಿದ್ರೆ ಏನಾಗಬೇಕು, ತೋಟ ಮಾಡಿದ್ರೆ ಏನೋ. ಎಷ್ಟೋ ಜನ ಮಕ್ಕಳು ನೂರು ಗಿಡ ಇನ್ನೂರು ಗಿಡ ಮುನ್ನೂರು ಗಿಡ ತಂದೆ ತಾಯಿ ಅಂದ್ರೆ ಅವತ್ತಿನ ಕಾಲದಲ್ಲಿ ನೀರು ಬುಲ್ಡೆ ಕೂದಿದ್ರು ಅವ್ರಿಗೆ ಒತ್ತೂದಿ ಬೇಕಾದಷ್ಟು ಎರಡೆರಡು ಕಿಲೋಮೀಟ್ರಿಂದ ಬಂದು ಒತ್ತೂದು ತೋಟ ಬೆಳೆದಿದ್ದಾರೆ ಸರ್. ಅದೆಲ್ಲ ತೋಟನ ಒಣಗಿಸ್ಬಿಟ್ರು. ಓದು ನಮ್ಮ ಕಣ್ಣು ಮುಂದೆ ಎಲ್ಲ ಅಡಿಕೆ ತೋಟ ಓದು, ತೆಂಗಿನ ತೋಟ ಓದು, ಎಲ್ಲನೂ ಹೋದ್ಮೇಲೆ ಮತ್ತೇನು ಉಳ್ಕಂತಲ್ಲಿ, ಬಲ್ಡ್ ಭೂಮಿ ಉಳ್ಕಂತು. ಅದಕ್ಕೆ ಹಿಂಗಾಗಿದ್ದಾರೆ. ಇದನ್ನ ಮಾಡಿ ಅಲ್ಲೇನು ಮಾಡೋಕ್ಕಾಗತ್ತೆ ನಿಮ್ಮ ಕೈಲಿ ಹೋಗಿ? ಕಟ್ಕೊಳ್ಳಿ, ಎರಡು ಎರಡು ನಾಟಿ ಹಸ ಕಟ್ಕೊಳ್ಳಿ, ಎರಡು ಒಂದು ಜೊತೆ ಓರಿ ಕಟ್ಕೊಳ್ಳಿ, ಬ್ಯಾಸ ಹೊಡ್ರಿ, ಗತ್ತ ರೈತರ ಮಗ ಅಂತ ಬಾಳಿ. ನಿಮ್ಗೆ ಯಾಕೆ ಬರಲ್ಲ, ಯಾಕೆ ಕೊಡಲ್ಲ ಗೌರವನ? ಎಲ್ಲೋದ್ರು ನಮ್ಮ ರೈತರಿಗೆ ಅಂತೇಳಿ ಬೇಕಷ್ಟು ಗೌರವ ಕೊಡುತ್ತಲ್ಲ ಸರ್ಕಾರದಲ್ಲಿದೆ, ಒಳ್ಳೆ ಇದು ಕೊಟ್ಟಿದೆ, ಏನು ಸರ್ಕಾರದಿಂದ ನಮಗೆ ಇದು ಕೊಡುತ್ತೆ, ಅನುದಾನ ಕೊಡುತ್ತೆ. ವರ್ಷಕ್ಕೊಮ್ಮೆ ಇಷ್ಟು ಅಂತೇಳಿ ಒಂದು ಅನುದಾನ ಒಬ್ಬ ರೈತನಿಗೆ ಅಂತೇಳಿ ಅನುದಾನ ಬಿಡುತ್ತಲ್ಲ, ಬಿಡುಗಡೆ ಮಾಡುತ್ತೆ. ಈಗೆಲ್ಲ ಅಲ್ಪ ಸ್ವಲ್ಪ ಏನೇನೋ ಕುಂಟೆ ಕೂರಿಗೆ ನೇಗ್ಲು ಅದು ಇದು ಕೊಡ್ತಾರೆ, ತನ್ನಿ ಒಡ್ಡಾಡಿ ಮಾಡಿ. ಯಾಕೆ ಮಾಡೋಕ್ಕಾಗೋದಿಲ್ಲ ಸರ್? ಅದೆಲ್ಲ ಹೇಳ್ಕೊಳಕ್ಕಷ್ಟೇ ಸುಮ್ಮನೆ. ನೀವು ಲಕ್ಷಣ ಬಂಡವಾಳ ಹಾಕ್ಬೇಕು ಅಂತ ಅವಶ್ಯಕತೆ ಏನಿಲ್ವಲ್ಲ. ಸೊಪ್ಪು ಬೆಳೆದು ಅಡಿಕೆದು ಅಡಿಕೆ ಬೆಳೀರಿ, ಲಾಸ್ಟ್ಗೆ ಅಡಿಕೆ ಮಾಡ್ಬೋದಲ್ಲ ನೀವು ಸೊಪ್ಪಿಂದ ಬೆಳೆದು. ಏನು ನಾಲ್ಕು ಪುಟ್ಟಿ ಗೊಬ್ಬರ ತಂದಾಗ ಸೊಪ್ಪು ಬೆಳ್ಕೊಂಡ್ರೆ ಅವ್ನ ಜೀವನ ಆಯ್ತಲ್ಲ ಸರ್. ಅವತ್ತು ಒಂದು ಅವ್ನ ಹೆಂಡತಿ ಮಕ್ಕಳದು ಒಂದು ತಿಂಗಳ ಕಾಲ. ಇವತ್ತು ಒಂದು ಯಾವುದೋ ಒಂದು ಪ್ರತಿಯೊಂದು ಬೆಳೆ, ಇವತ್ತೇನು ಅದಕ್ಕೇನು ಒಂದು ಕಡಲೆ ಗಿಡ ಆಗಿರುತ್ತೆ, ಒಂದು ಹೆಸರು ಗಿಡ ಆಗಿರುತ್ತೆ, ಏನು ಖರ್ಚೆ ಬಂದಿರಲ್ಲ ಸರ್. ಅದು ಮುನ್ನೂರು ನಾನ್ನೂರು ರೂಪಾಯಿ ಬ್ಯಾಗು, ಐದು ಕೆ ಜಿ ಆರು ಕೆ ಜಿ ಪ್ಯಾಕೆಟ್ ಬರುತ್ತೆ ಅಂತಂದ್ರೆ ಒಂದು ಎಕರೆಗೆ ಆಗುತ್ತಲ್ಲ ಸಾ. ಚೆಲ್ಲಿ ಏನು ಗೊಬ್ಬರ ಹಾಕಂಗಿಲ್ಲ, ಬೀಜ ಹಾಕಂಗಿಲ್ಲ, ಉಳಿ ನೇಗಿಲಲ್ಲಿ ಎತ್ತಿರುತ್ತೆ, ಎತ್ತ ಐದು ಗಂಟೆ ರಾತ್ರಿ ಗೆದ್ದು ಎತ್ತು ಹುಡ್ಕೊಂಡು ಉಳುಮೆ ಮಾಡಿ ಮೂರು ಮಗಳು ನಾಲ್ಕು ಮಗಳು ಹೆಸರು ಕಾಳು ಬಿತ್ತಿ. ಇವತ್ತು ಹೆಸರು ಬೆಳೆ ಎಷ್ಟು ಸರ್ ಕೆ ಜಿ? ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಕೆ ಜಿ ಇದೆ. ಎಂಟು ಸಾವಿರ ಒಂಬತ್ತು ಸಾವಿರ ಆಯಿತು. ಒಂದು ಎಕರೆ ಕರೆಕ್ಟಾಗಿ ಬೆಳೆದ್ರೆ ಹತ್ತು ಕ್ವಿಂಟಲ್ ಹೆಸರು ಕಾಳು ಬೀಳುತ್ತೆ. ದುಡ್ಡು ಎಷ್ಟಾಯ್ತು ಸಾ? ಎಂಬತ್ತು ಸಾವಿರ ದುಡ್ಡಾಯ್ತು. ಎಂಬತ್ತು ಸಾವಿರ ರೂಪಾಯಿ ದುಡ್ಡ ತಿಂಗಳು ಹತ್ತು ಸಾವಿರ ಖರ್ಚು ಮಾಡ್ತೀರಾ ನೀವು ಓನ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗೆ? ಯಾಕೆಂದ್ರೆ ನಿಮ್ಮ ನೀರಿನ ಬಿಲ್ಲಿಲ್ಲ, ಮತ್ತು ಇನ್ನೊಂದಿಲ್ಲ, ರೇಷನ್ ಬಿಲ್ಲಿಲ್ಲ, ಊಟದ ಬಿಲ್ಲಿಲ್ಲ. ಏನಪ್ಪ ಅಂದ್ರೆ ನಿಮ್ಮ ಬೈಕಿಗೆ ಆಯಿಲ್ ಹಾಕ್ಸ್ಬೇಕು ಅಷ್ಟೇ ತಾನೆಯ.
ಇಲ್ಲ ಎಲ್ಲಾರು ಹೋಗ್ಬೇಕು ನೆಂಟ್ರ ಮನೆ ಅಷ್ಟಿಷ್ಟು ಏನೋ ಅಷ್ಟು ಖರ್ಚು ಮಾಡ್ತಾನೆ. ತಿಂಗ್ಳಿಗೆ ಹತ್ತು ಸಾವಿರ ಅಂದ್ರೆ ಎಷ್ಟಾಯ್ತು ಸರ್? ಎಂಬತ್ತು ಸಾವಿರಕ್ಕೆ ಲೆಕ್ಕ ಹಾಕಬಿಡಿ, ಹತ್ತು ಸಾವಿರ ಖರ್ಚು ಮಾಡ್ಕೊಂಡು ಹೋಗಿ.
ಟೌನಲ್ಲಿ ಇದ್ರೆ ಅದೇ ಬೆಂಗಳೂರಲ್ಲಿ ಇದ್ರೆ ಎರಡು ತಿಂಗಳಿಗೆ ಖರ್ಚಾಗುತ್ತೆ ಅದು.
ಏ ತಿಂಗ್ಳಿಗೆ ಸಾಲಲ್ಲ ಅವರಿಗೆ, ಒಂದು ತಿಂಗ್ಳಿಗೆ ಸಾಲಲ್ಲ ಸರ್, ಹಂಗಾಗಿರುತ್ತದು ವಿಚಾರ. ಇದಕ್ಕೆ ನೂರು ನೂರು ಪರ್ಸೆಂಟ್ ಬರ್ಕೊಡ್ತೀನಿ, ಫೇಲ್ ಆಗಂತ ಭವಿಷ್ಯನೇ ಇಲ್ಲ ನಮ್ಮ ಭೂಮಿ ತಾಯಿನಲ್ಲಿ. ಕರೆಕ್ಟಾಗಿ ಮಾಡ್ಬೇಕು, ಸಂತತಿಟ್ಟಿ ಸಂತತಿಯಿಂದ ಮಾಡ್ಬೇಕು, ಅದನ್ನು ಪ್ರೀತಿಯಿಂದ ಮಾಡ್ಬೇಕು. ಒಂದು ಸಲ ಬೇರೆ ಥರ ಮಾಡೋದು, ಒಂದು ಸಲ ಬೇರೆ ಥರ ಮಾಡೋದು, ಅದೆಲ್ಲ ನಡೆಯೋದಿಲ್ಲ ನಮ್ಮ ಭೂಮಿ ತಾಯಿಗೆ. ಹಾಗಾಗಬಾರ್ದು. ಅದನ್ನೇನು ಮೊದಲನೇ ಸ್ಟ್ರಾಂಗ್ ನಮ್ಮ ಗುರಿ ಎಲ್ಲಿರುತ್ತೆ ಅಲ್ಲಿಗೆ ಹೊಡಿಬೇಕು ಅದನ್ನು. ಆ ಟೈಮಿಗೆ ಕರೆಕ್ಟಾಗಿ ಮಾಡಿದ್ರೆ ನಮ್ಮ ಭೂಮಿ ತಾಯಿ ಯಾವತ್ತೂ ಕೈ ಬಿಡೋದಿಲ್ಲ ಸರ್. ಅವ್ನು ಕೋಟ್ಯಾಧೀಶ್ವರ ಹಾಗೆ ಆಗ್ತಾನೆ. ಇವತ್ತೆಲ್ಲ ತೆರಿಗೆ ಹಣ ಕಟ್ತಿರೋದೆಲ್ಲ ನಮ್ಮ ರೈತರೇ. ಈಗ ನಾನು ಈಗ ದನ ಕಟ್ಟಾಕ್ತೆ, ಈಗ ಸರ್ ನಾನು ಪಕ್ಕದೂರ್ಗೆ ಹೋಗ್ಬೇಕು, ಈಗ ಅಲ್ಲಿ ಪೆಟ್ರೋಲ್ ಬೈಕ್ ಬೈಕೇ ಬೇಕು ನನಗೀಗ, ಹೇ ಬಾ ಬಾ, ಆ ಪೆಟ್ರೋಲ್ ಹಾಕ್ಸ್ಬೇಕು. ಆ ತೆರಿಗೆ ಹಣ ಯಾರಿಗೂ ಹೋಗುತ್ತೆ ಸರ್? ಹಾಂ, ನಮ್ಮ ರೈತರೇ ಜಾಸ್ತಿ ಟ್ಯಾಕ್ಸ್ ಕಟ್ತಿರೋದು, ಬೇರೆ ಯಾರು ಅಫಿಷಿಯಲ್ಗಳು ಕಟ್ತಿಲ್ಲ ಸರ್. ಇಲ್ಲ ಇಲ್ಲ ಸರ್, ಖಂಡಿತ ನಮ್ಮ ರೈತರೇ ಜಾಸ್ತಿ ಕಟ್ತಿರೋದು. ಒಂದು ಬಸ್ ಚಾರ್ಜ್ ಆಗಲಿ, ಮತ್ತು ಇನ್ನೊಂದಾಗಲಿ ಇನ್ನೊಂದಾಗಲಿ, ಪ್ರತಿಯೊಂದು ಬದುಕಿಗೆ ನಮ್ಮ ರೈತರೇ ಕೊಡ್ತಿರೋದು ಗೌರ್ಮೆಂಟಿಗೆ ಹಣನ. ಒಂದು ಕರೆಂಟ್ ಬಿಲ್ ಆಗಿರ್ಬೋದು, ಒಂದು ಮತ್ತೆ ಬೇರೆ ಯಾವುದೇ ವಿಚಾರದಲ್ಲಾಗಿರ್ಬೋದು, ಒಂದು ಬೈಕಿಗೆ ಎಣ್ಣೆ ಆಗಿರ್ಬೋದು, ಒಂದು ಟ್ಯಾಕ್ಟ್ರಿಗೆ ಎಣ್ಣೆ ಆಗಿರ್ಬೋದು, ಈಗ ಒಂದು ದನಗಳಿಗೆ ಬೂಸ ಆಗಿರ್ಬೋದು, ಪ್ರತಿಯೊಂದು ನಮ್ಮ ರೈತರೇ ಟ್ಯಾಕ್ಸ್ ಜಾಸ್ತಿ ಕಟ್ತಿರೋದು. ನಮ್ಮ ರೈತರಾಗಿ ಬದುಕಿದ್ರೆ ಸರ್ ಯಾವುದೇ ಕಾರಣಕ್ಕೂ ವೀರ ವೀರನ್ ಥರ ರಾಜನ್ ಥರ ಬದುಕ್ಬೋದು. ಅಲ್ಲಿ ಇನ್ನೊಬ್ಬನ ಕೈ ಕೆಳಗೆ ಹೋಗಿ ಏನೋ ಮಾಡಬಾರ್ದು, ಏನೋ ನಮಗೆ ಗೊತ್ತಿರಕ್ಕಿಲ್ಲ, ಏನೋ ಒಂದು ಮಿಸ್ಟೇಕ್ ಆಗಿಬಿಡುತ್ತೆ ಅಂತ ತಿಳ್ಕೊಳ್ಳಿ. ಅವ್ನ ಮನೆ ಕೆಲ್ಸಕ್ಕೆ ಸೇರಿರ್ತೀನಿ ನಿಮ್ಮ ಮನೇಲಿ. ಈಗ ಅವ್ನು ಬೆಂಗ್ಳೂರಿಗೆ ಹೋಗಿರೋ ಹುಡುಗ್ರಿಗೆ ಹೇಳ್ತಿರೋದು, ಏನೋ ಒಂದು ಮಿಸ್ಟೇಕ್ ಮಾಡಿಬಿಟ್ರು, ಅದೇ ಸಾವುಕಾರ ಬರ್ತಾನೆ, ತಲೆ ಕಟ್ಟಿ ಬಡ್ಡ ಅಂತ ಹೊಡಿತಾನೆ, ಲುಕ್ಷಣ ಆದಾಗ ಬಿಡ್ತಾನೆ ಅವನು. ಏಯ್ ಬಳಿ ಮನೆ ನಡೆ ಆಚೆ ಕಡೆ ಅಂತಾನೆ. ಅವಾಗ ಇವ್ರ ಪರಿಸ್ಥಿತಿ ಏನಾಯಿತು? ಇಲ್ಲಿ ಯಾರೂ ಒಡೆಯರಿಲ್ಲ, ನಿಮಗೆ ಕೇಳೋರಿಲ್ವಲ್ಲ. ಹತ್ತು ತ ಹತ್ತು ಹನ್ನೆರಡು ತಾಸು ಟೈಮ್ ಇರುತ್ತೆ ನಿಮಗೆ ಹಗಲು. ಆರು ತಾಸು ಕೆಲಸ ಮಾಡಿ, ಆರು ತಾಸು ಗತ್ತಲ್ಲಿ ತಿರುಗಿ. ತೊಂದರೆ ಏನಿದೆ? ತೊಂದರೆ ಏನಿದೆ ಸರ್ ಇದರಲ್ಲಿ? ಅಲ್ಲಿ ಹನ್ನೆರಡು ತಾಸು ನೀವು ಕೆಲಸ ಮಾಡ್ಬೇಕಲ್ಲ ಐನೂರು ರೂಪಾಯಿ ದುಡ್ಡಿಗೆ. ಅವ್ನು ಅರ್ಧ ಹೊತ್ತಿನ ಫೋನ್ ಮಾಡಿದ್ರೆ ಅವನು ಚೇಲಾಗಿ ನೀವು ಹೋಗ್ಬೇಕು, ನಿಮ್ಮ ಹೆಂಡತಿ ಮಕ್ಕಳು ಮುಗ್ಲ ಮಲಗಿದ್ದು ಸಹ ಹೋಗ್ಬೇಕಲ್ಲ ಸರ್ ನೀವು. ಇದು ಆಗಲ್ವಲ್ಲ. ನಿಮ್ಮದೇ ಆರು ಗಂಟೆಯಿಂದ ಆರು ಗಂಟೆ ನಿದ್ರೆ ಮಾಡಿ, ತಪ್ಪೇನಿದೆ ಸರ್ ಇದರಲ್ಲಿ? ಹಾಗೆಲ್ಲ ಇದೆ ಸರ್. ನಮ್ಮ ಭೂಮಿ ತಾಯಿ ನಿಮ್ದು ಯಾವತ್ತೂ ಕೈ ಕೈ ಬಿಟ್ಟಿಲ್ಲ. ಅವ್ರು ಯಾರೋ ಮೂರು ದಡ್ರಂಗೆ ಅನ್ಕೋಬೇಕು ಅಷ್ಟೇ ಅದನ್ನ. ಐ ಬಾ ಬಾ ಯಾ ಹೇ.